ಕಾರ್ಯಕರ್ತರು ಇರುವಂಥದ್ದು ಕೂಡ ಈ ಉದಯಗಿರಿ ಸ್ಟೇಷನ್ ವ್ಯಾಪ್ತಿಯಲ್ಲೇ ಇರೋದ್ರಿಂದ ಪೊಲೀಸ್ ಇಲಾಖೆ ಈ ಒಂದು ಘಟನೆಯ ಗಂಟೆ ಆಗಿ ಪದೇ ಪದೇ ಎಚ್ಚರಿಕೆ ಪರಿಗಣಿಸಿ ಅವರು ಒಂದು ಕುಂಬಿಂಗ್ ಆಪರೇಷನ್ ಈ ಉದಯಗಿರಿ ಸ್ಟೇಷನ್ ವ್ಯಾಪ್ತಿನಲ್ಲಿ ಮಾಡಬೇಕು ಅಂತ ಕೇಳ್ಬೋದು ಎರಡು ಸಾವಿರದ ಹದಿನೈದರಲ್ಲಿ ರಾಜು ಮಾಡಿರಿ ಕೇಸ್ ಕೂಡ ಇದೇ ಕ್ಯಾತಮಾರ್ನಲ್ಲಿ ದೇವಿ ಬ್ಲಾಕ್ ಹತ್ರ ನಾವು ಅದರ ಅಂತ್ಯ ಸಂಸ್ಕಾರಕ್ಕೆ ತೆಗೆದುಕೊಂಡು ಹೋದಾಗ ಆವಾಗಲೂ ಕೂಡ ಪೊಲೀಸ್ ಕಮಿಷನ್ರು ಡಿ ಸಿ ಪಿ ಅವರು ಅದ್ರ ಜೊತೆಗೆ ಆಗ ರೂರಲ್ ಎಸ್ ಪಿ ಆಗಿದ್ದಂಥ ಅಭಿನವ್ ಕರೆ ಇದ್ದರು ಅವರ ಜೀಪ್ ಮೇಲೇ ಕೂಡ ಆಕ್ರಮಣ ಆಗಿತ್ತು ಅಭಿನವ್ ಕರೆ ಅವರು ಜೀಪಿಂದ ಕೆಳಗಡೆ ಹಿಡಿದು ಎ ಗಾಳಿಯಲ್ಲಿ ಗುಂಡು ಹಾರಿಸಿ ತ ಅಲ್ಲಿ ಅಲ್ಲಿರುವಂಥ ಪುಂಡ್ರನ್ನ ಚದರಿಸಬೇಕಾದಂಥ ಪರಿಸ್ಥಿತಿ ಎರಡು ಸಾವಿರದ ಹದಿನೈದರಲ್ಲೂ ಕೂಡ ಆಗಿತ್ತು ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತು ಜುಲೈ ನಂತರ ಬಂತು ಎರಡು ಸಾವಿರದ ಇಪ್ಪತ್ತ್ ಮೂರವರೆಗೂ ಯಾವ ಘಟನೆ ಸಂಭವಿಸ್ತಿಲ್ಲ ಸಿದ್ದರಾಮಯ್ಯವ್ರು ಬಂದಾದ ಕೂಡಲೇ ಮತ್ತೆ ಉದಯಗಿರಿಯಲ್ಲಿ ಈ ಘಟನೆ ಸಂಭವಿಸ್ತವೆ ಅಂತಂದ್ರೆ ಈ ಎಲ್ಲ ಕೃತ್ಯಗಳಿಗೂ ಶ್ರೀರಕ್ಷೆಯಾಗಿ ಸಿದ್ದರಾಮಯ್ಯವರು ಇದ್ದಾರೆ ನೋಡಿ ಇವರಿಗೆ ಇವ್ರ ಧರ್ಮದಲ್ಲೇ ಅಂತ ಒಂದು ಸಂಸ್ಕೃತಿ ಇದೆ ಹಾಗಾಗಿ ಎಲ್ಲೇ ಕಲ್ಬಿಸಾಡಿದ್ರು ಕೂಡ ಇವರು ಭಾಗಿಯಾಗೇ ಇರ್ತಾರೆ ಇವರ ಕೃತ್ಯನೇ ಇರುತ್ತದೆ ಇರುತ್ತೆ ಅದನ್ನು ಪೊಲೀಸ್ ಇಲಾಖೆ ಅಂದರೆ ಕಾನೂನು ರಕ್ಷಣೆ ಮಾಡುವಂಥ ಪೊಲೀಸ್ ಇಲಾಖೆ ಮೇಲೆ ಅವರ ಸ್ಟೇಷನ್ ಮೇಲೆ ಆಕ್ರಮಣವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ಇವರಿಗೆ ಯಾವ ಯಾರ ಭಯ ಭಯನೂ ಕೂಡ ಇಲ್ಲ ಇವರನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯವರು ಇದ್ದಾರೆ ಅಂತೇಳಿ ಅವ್ರಿಗೆ ಖಚಿತವಾಗಿ ಗೊತ್ತಿದೆ ಹಾಗಾಗಿ ಕಾನೂನನ್ನು ರಕ್ಷಣೆ ಮಾಡುವಂತಹ ಪೊಲೀಸರನ್ನೇ ಇವತ್ತು ಗುರಿ ಆಗಿಸ್ಕೊಂಡಿದ್ದಾರೆ ಪೊಲೀಸರನ್ನೇ ಪರಿಪರಿಯಾಗಿ ಹೇಳ್ತಾ ಇದ್ರು ಎಫ್ ಐ ಆರ್ ಆರೋಪಿ ಅರೆಸ್ಟ್ ಮಾಡಿದ್ದಾರೆ ಅವರ ಧಾರ್ಮಿಕ ಮುಖಂಡರು ಹೇಳ್ತಿದ್ರು ರಾಜಕೀಯ ಮುಖಂಡರು ಹೇಳಿದ್ರು ಸಹ ಕೇಳುವಂತಹ ಪರಿಸ್ಥಿತಿಯಲ್ಲಿ ಯುವಕರಿರಲಿಲ್ಲ ಇಂಥ ಪರಿಸ್ಥಿತಿ ಮುಂದುವರೆದು ಒಂದು ಕೂಂಬಿಂಗ್ ಆಪರೇಷನ್ ಮಾಡಿ ಪೊಲೀಸ್ ಇಲಾಖೆಗೆ ನಮ್ಮ ಕರ್ನಾಟಕದ ಪೊಲೀಸರಿಗೆ ಯಾರಿಂದಲೂ ಪಾಠ ಹೇಳಿಸ್ಕೊಳ್ಳೋ ಅಂತ ಅಗತ್ಯ ಇಲ್ಲ ಅತ್ಯಂತ ಕಾರ್ಯದಕ್ಷ ಪೊಲೀಸ್ ಅಧಿಕಾರಿಗಳು ನಮ್ಮ ನಮ್ಮ ಮೈಸೂರಿನಲ್ಲೂ ಇದ್ದಾರೆ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಗೂ ಕೂಡ ಆ ಶಕ್ತಿ ಇದೆ ಇಲ್ಲೇ ಮೈಸೂರಿನಲ್ಲಿ ಆ ಗ್ಯಾಂಗ್ ರೇಪ್ ಪ್ರಕರಣದಿಂದ ಹಿಡಿದು ಪ್ರತಿಯೊಂದು ಯಾವ ಪ್ರಕರಣ ಆದ್ರೂ ಕೂಡ ಅದನ್ನು ಅವರು ಅದನ್ನು ಪತ್ತೆ ಹಚ್ಚಿರುವಂಥ ಒಂದು ಕಾರ್ಯಕ್ಷಮತೆ ನಮ್ಮ ಮೈಸೂರು ಪೊಲೀಸರಿಗಿದೆ ಅವ್ರಿಗೊಂದು ಫ್ರೀ ಹ್ಯಾಂಡ್ ಕೊಡಿ ಒಂದು ವಾರದೊಳಗಡೆ ಇಡೀ ಉದಯಗಿರಿ ಪೊಲೀಸ್ ಸ್ಟೇಷನ್ನು ಈ ವ್ಯಾಪ್ತಿನಲ್ಲಿರುವಂಥ ಅಷ್ಟು ಜನ ಪುಂಡ್ರನ್ನ ರಿಪೇರಿ ಮಾಡ್ತಾರೆ ಸಿದ್ದರಾಮಯ್ಯವರೇ ನಿಮ್ಮ ಕೈಲಂತೂ ಆಗೋಲ್ಲ ಪೊಲೀಸ್ ಇಲಾಖೆಗಾದ್ರೂ ಆ ಒಂದು ಅವಕಾಶನ ಮಾಡಿಕೊಡಿ